ಜಿಂದಗಿ ಒಳಗ ಮರಿಲಾರ್ದಂತ ಕೇಕ್ ಇದು ನಮ್ದು.
ಹಾಂ.
ಹಂಗಾಗಿ ನಾವು ಕಟ್ ಮಾಡಾಕತ್ತೀವಿ ಇವತ್ತು. ಅದನ್ನ ಎದಕ್ಕ ಏನಂತಂದ್ರ ನಮ್ ರಿಪೋರ್ಟರ್ ಕರ್ಸೀವಿ ನಾವು ಒಬ್ರನ್ನ ಹುಬ್ಳಿಲಿಂತ. ಅವ್ರು ಬಂದಾರ, ಅವ್ರು ಹೇಳ್ತಾರ ಏನಂತ ಹೇಳಂದ.
ಹೇಳ್ರಿ ರಿಪೋರ್ಟರೇ.
ನಾ ನೋಡ್ರಿಪ್ಪ ಎಲ್ಲಾ ಕಡೆ ರಿಪೋರ್ಟ್ ಮಾಡಿ ಬಂದಿದ್ದೀನಿ, ಆದ್ರೆ ಇದೊಂದ್ ಸ್ವಲ್ಪ ಡಿಫ್ರೆಂಟ್ ಐತಿ. ನಾನು ಎಲ್ಲಾ ಕಡೆ ನೋಡೀನಿ ಫೇಲ್ ಆದವರು. ಆಗ ಅರ್ಷ ಕೇಳೋಣ್ರಿ.
ಆಸಿಫ್ ಬೇಡ.
ಆಸಿಫ್ ಈಗ ಬ್ಯಾಡ್ತಡಿ, ಆಮೇಲೆ ಕೇಳೋಣ. ಕೇಳ ಅರ್ಷಿಯಾ.
ದುಃಖ ಆಗತೈತಿ ಅದ್ರ.
ಬಸ್ರಿ.
ರಿಪೋರ್ಟರ್ ತಂದೆಗೂ ಒಂದು ಸ್ವಲ್ಪ ಕೇಳ್ರಿ.
Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ಚಹಾ ಕುಡಿಯಾಕತ್ತೀವಿ ನಾವು. ತರಕಾರಿ ಬಂತು, ಇಲ್ಲ ತರಕಾರಿ ತೊಗೊಂಬಂದೆ, ಬಿಸ್ಕಿಟ್ ತೊಗೊಂಬಂದೆ ರೀ. ನಮ್ಮವ್ವ ಜಲ್ದಿ ಎದ್ದು ಬಿಟ್ಟಿರ್ತಲ್ರಿ, ಮಕ್ಕ ತಕ್ಕೊಂಡು <laughs> ಕೂತ್ಕೊಂಡಿದ್ಲಕ್ಕಿ. ಮತ್ತು ಆರಿಫ ಚಹಾ ಮಾಡಿಲ್ಲ. ನಾನು ದೇವ್ರ ದೀಪದ ಚಮಟ ಅಂತ ಹೇಳಿದ್ರೆ ಚಹಾ ಹಾಕಿ ಕೊಟ್ಲು. ಮತ್ತು ನನಗೂ ನಾನು ಕುಡಿಯಾಕತ್ತೀನಿ ರೀ. ಈಗ ಊರಿಗೆ ಹೋಗಿ ಅನ್ನಕತ್ತಾಳ. ಹೋಗ್ಲಿ ಬಿಡುವ, ಹಲ್ಲು ನೋವು ಐತಿ, ಒಂದು ಸ್ವಲ್ಪ ತೋರಿಸ್ಕೊಂಡು ಹೋಗೈತಿ ಅಂತ ಹೇಳಾಕತ್ತೀನಿ ರೀ ಆಕಿಗೆ. ಅದು ಹಲ್ಲು ಭಾಳ ಅಂದ್ರೆ ಭಾಳ ತ್ರಾಸ ಮಾಡಕೈತ್ರಿ ಆಕಿಗೆ. ಅದಕ್ಕೆ ಒಂದು ಸ್ವಲ್ಪ ಅಲ್ಲಿ ದವಾಖಾನೆ ಇಲ್ಲಿ ಚಲೋ ಇರ್ತಾವ ಅಂತ ಹೇಳಾಕತ್ತೀನಿ ರೀ. ನೋಡೋಣ ಏನು ಮಾಡ್ತಾಳೆ. ಇಲ್ಲಿ ಉಪ್ಪಿಟ್ಟು ರೆಡಿ ಆತ್ರಿ. ಬಾಂಬೆ ರವ್ರಿಪ್ಪ, ಬಾಂಬೆ ರವೆ ಎಷ್ಟು ತೆಳ್ಳಗೆ ಐತೆ ನೋಡಿದ. ಚಿರಟ್ ರವನ ಮಾಡಿ ನಾನು ಅದನ್ನು. ಇಲ್ಲ ರೀಪ, ಸಾರು ಬಿಸಿ ಇಟ್ಟಾಳ. ಅಲ್ಲಿ ಅಮ್ಮನೂ ಮತ್ತು ಅವನು ಕಿರಕ್ ಸರಿ ಸೊಪ್ಪು ಸೋಸಾಕತ್ತಾರ. ಅರ್ಶಿಯ ಬಾಂಡೆ ಇಟ್ಟು ಅಂದಾಡ್ರಿ ಹೊರಗೆ, ಒಂದು ಬುಟ್ಟಿ ಬಾಂಡೆ ಇದ್ದು. ಆರಿಪ್ಪ ಗ್ಯಾಸ್ ಕಟ್ಟಿ ತೊಳೆಯೋದು ಅದೆಲ್ಲ ಐತ್ರಿ ಕೆಲಸ ಹಾಕಿದ್ದು, ಅಡುಗೆ ಮಾಡೋದು. ನೀವು ಉಪ್ಪಿಟ್ಟು ಮಾಡಮ್ಮ ಅಂತ ಹ್ಞೂ ಒಂದು ಉಪ್ಪಿಟ್ಟು ಮಾಡಿದೆ. ನಮ್ಮವ್ವ ಬಂದಾಗಿದ್ದ ನಾಷ್ಟ ಸ್ವಲ್ಪ ಜಲ್ದಿ ಮಾಡಾಕತ್ತೀರಿ. ಈಗ ಬಿಸಿಲು ಗಿಟ ಏನಂತ ನೋಡಿದ್ರಿ. ಅವು ಒಣಗ್ತಾವಮ್ಮ ಬಿಸಿಲಿಗೆ ಅರ್ಶಿಯ. ಈ ಸೈಡ್ ಇಟ್ಟಿ ನಾನು, ನೆಳ್ಳ ಇಲ್ಲ. ಹೇಳು, ನಾನು ರೆಡಿ ಆದ್ಲಂತ.
ಮಮ್ಮಿ, ನಾನೇ ರೆಡಿ ಆಗಿದಾರ.
ರೆಡಿ ಆದ್ಲ.
ಹ್ಞೂ.
ಉಪ್ಪಿಟ್ಟು ತಿಂದ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಟ್ಟಿದ್ದೆ. ಯಾಕಂದ್ರೆ ಅದಕ್ಕೆ ಇದ್ರ ಹೋಟೆಲ್ನಾಗ ಹೋಗಲ್ರಿ ಆಕಿ ಒಬ್ಬೇಕಂತಂದ್ರೆ ಒಟ್ಟಾರೆ. ಹಾಗಾಗಿ ಉಪ್ಪಿಟ್ಟು ಮಾಡಿದ್ವಿ ನಾವು. ಜಲ್ದಿನ ಉಪ್ಪಿಟ್ಟು ಉಣ್ಲ. ಬೇಜಾರಾಗತ್ರಿಪ್ಪ ಒಂದೆರಡು ದಿನ. ಯಾಕಂದ್ರೆ ಈಗ ಒಂದೆರಡು ಮೂರು ದಿನ ಇದ್ಲ ರೀ ಮಾತಾಡ್ಕೊಂತ. ಅಮ್ಮ ನಮ್ಮ ಅಂಕರ ರಾತ್ರಿ 1 ಗಂಟೆ ಮಟ್ಟ ಮಾತಾಡ್ಕೊಂತ ಮಕ್ಕೊಂದಾರೆ ಅವ್ರು ಇಬ್ರು ಇಬ್ರು. ನಿದ್ದಿಲ್ಲ, ನಮ್ಮ ಅಮ್ಮಗ ಮಾತಾಡ್ಬೇಕಾಗಿತ್ತ. ಹಂಗ ಇಬ್ರಿಗೆ ನಿದ್ದಿಗೆಟ್ಟು ನಿದ್ದಿಗೆಟ್ಟು ಮಾತಾಡ್ಕೊಂತ ಕುಂದಿರ್ತದ. ನಗಾಕತ್ತಾರ ನೋಡಲ್ಲಿ. ಕಾಂತ್ರಿ ಹೋಗಿ ಅಲ್ಲಿ ರಿಕ್ಷಾ ಹತ್ತಿಸ್ ಬರ್ತೀನಿ ರೀ ನಾನು. ಮುಂದ್ಕತ್ತ ಹೋಗಿ ಒಂದ್ ಎರಡು ಮೂರು ದಿನ ಮಾತಾಡ್ಕ್ಯಂತ ಮಾತಾಡ್ಕ್ಯಂತ
ಹ್ಞೂ,
ಬೇಜಾರ್ನಾಗಿದ್ದಿಲ್ರಿ.
ಬೇಜಾರಾಗಿದ್ದಿಲ್ಲ.
ಯೋ ಬತ್ತ ನನಗೆ.
ನೀ ಬೇಡ ಬಿಡು.
ಲಘು ಚಂದಾಗ ಮಾತಾಡ್ಕೊಂತ ಕೆಲಸ ಮಾಡ್ರಿ. ಅವ ನಿಮ್ಮ ತಲೆ ತಿನ್ಬೇಡ್ರಿ.
ಹೋಗೋ ಮುಂದೆ ಬರೀ ಇದೆ ಏನು ಸ್ವಲ್ಪ ಚಂದಾಗಾರ ಮಾತಾಡ್ ಹೋಗ.
ಹ್ಞೂ, ಮತ್ತೆ ಚಂದಾಗಲ್ಲ ಇದು. ಮತ್ತೆ ಬೇರೆ ಏನು?
ಚಂದ ಮಾಡ್ಕೊಂಡ್ ಮಾಡಿ ಇದ್ರ ಹಚ್ಚಿರಿ ಏನು ಹೇಳಕ ಹೋಗ್ಬೇಡ.
ಇಲ್ಲ ಇಲ್ಲ, ಎಲ್ಲದ ನಾವು ಆಸಿಫ?
ಕಲೀಲ್ ಸರಿ, ಕಲೀಲ್ಲ ಅಂದ್ರೆ ಹಣೆ ಬರೋದಿದ್ದಂಗೆ ಆಕೈತಿ.
ಹಾಂ.
ಹ್ಞೂ.
ಅಷ್ಟ, ಮತ್ತೇನಿಲ್ಲ.
ಬಿಸ್ನೆಸ್ ಮಾಡ್ತಾನ, ಅದು ಯಾವ ಬಿಸ್ನೆಸ್ ಮಾಡ್ತಾನ ನೋಡಿ ನೋಡಿ ಕೈ ರೊಕ್ಕ ತಂದು ಕೊಟ್ರೆ ಬಿಸ್ನೆಸ್ ಮಾಡ್ಸು.
ಹಾಂ.
ಹ್ಞೂ, ಮಾಡ್ತಾನೆ ಬಿಸ್ನೆಸ್.
ಬಿಸ್ನೆಸ್ಸಿನ ಮಂದಿ ಬಾ ಇದು, ಬಿಸ್ನೆಸ್ ಮಾಡೋ ಮಂದಿ ಇದು.
ಎಲ್ಲ ಕಲೀಲಿ ಒಟ್ಟು.
ನೋ ನೌಕರಿ.
ನಮ್ಮ ಬೈಯರ್ದ ಆಟೋ ಐತ್ರಿ ಇಲ್ಲಿ, ಬಂದು ಅವಾಗ ಹತ್ತಿಸಿದ್ವಿ. ಹೊಸರು ಬಸ್ ಸ್ಟ್ಯಾಂಡ್ ಅಲ್ಲಿ ಗದಗ ನಿಲ್ತಾವಲ್ಲ, ಅಲ್ಲೇ ಬಿಡ್ರಿ ಅವ್ರಿಗೆ. ಹಾಂ ರೀ, ಓಯ್ ಬಾರ್ ಬಾ. ಹ್ಞೂ ಹ್ಞೂ ಏ, ಹುಬ್ಳಿಗೆ ಹೋಗ್ಬೇಕು ಆಸಿಪ? ಮೊನ್ನೆ ಕ್ಯಾನ್ಸಲ್ ಮಾಡಿದ್ದಾರೆ ಇದನ್ನ, ಬಟ್ಟೆ ತೊಗೊಂಬರಕ್ಕೆ ಹೋಕ್ಕೀನಿ, ಬಟ್ಟೆ ತೊಗೊಂಬರಕ್ಕೆ ಹೋಕ್ಕೀನಿ ಅಂತ ಹೇಳಂದು ಈಗ ಹೋಗಕ್ಕೆ ನಾನು ಅವ್ರ ದಾದಿ ಬೇಕತ್ತಾರ, ಏ ಸವರಿ ಬಿ ಅಂತ ಅನ್ನೋದು. ಅವ್ರ ದಾದಿ ಮಕ ನೋಡ್ರಿ ಅಲ್ಲಿ.
ಎರಡು ಚೀಲ ತುಂಬ್ಯಾವ ನೋಡವ್ವ ಅಲ್ಲಿ. ಎರಡು ಚೀಲ ತುಂಬ್ಯಾವು.
ಕೇಳವಲ್ರಿಪ್ಪ, ಏನ್ ಮಾಡ್ಬೇಕ್ರಿ?
ಎದಕ್ ಪ್ಯಾಂಟ್ ತರ್ತೈತೆ ಇವ ಸಲ ಪ್ಯಾಂಟ್ ತಾನೆ ಕತ್ರಿ.
ಏಯ್, ಡೀಲ್ ಅಂತ ತಗೊಂಬಾ, ಸುಲ್ತಾನ್ ಬಿಡ್ತಾನ ಅಂತ ತಗೊಂಬಾ.
ಕಟ್ ಮಾಡಿಸ್ಕೊಂಡ್ ಬಂದೆ ಅಂದ್ರೆ ಮತ್ತೆ ಅಷ್ಟು ಪ್ಯಾಂಟ್ ಕಟ್ ಮಾಡಿರ್ತಾನ ನೋಡು, ಬರೇ ಮತ್ತ ಮಾಡಿ.
ಡೀಲ್ ಅಂತ ತಗೊಂಬ, ಡೀಲ್ ಅನ್ನು ಒಮ್ಮೆ ಡೀಲ್ ಅಂತ ತಗೊಂಬಂದ್ ತೋರ್ಸ ಅವ್ರಿಗೆ, ನೋಡಮ್ಮ ನಾನು ಇಂಥ ಬಟ್ಟೆ ಉಟ್ಕೊಳಕತ್ತೀನಿ ನೋಡು ಅಂತಂದು ಹೇಳಿ. ಹಾಂ.
ಪ್ಲಾಸ್ಟಿಕ್ ಹಾಕೋದು ಅದು ನೇರ್ಸ್ಕೊಳ್ಳೋದು, ಪ್ಲಾಸ್ಟಿಕ್ ಹಾಕೋದು ಅದು ನೇರ್ಸ್ಕೊಳ್ಳೋದು. ಆಗ ನೀನ ಬೆಳೆ ಮಕ್ಕಳು ಎಂತ ಉಡ್ತಾವು. ಸುಲ್ತಾನಮ್ಮ ನಾನು ಎಂತ ಚಲೋ ತಗೊಳಕತ್ತಾಳ.
ಚಂದ ತಗೊಂಡಕತ್ತಾರ ಬಿಡಮ್ಮ ಈಗ ಅವ್ರು ಬಟ್ಟಿ ರೀ, ಮಸ್ತ್ ತೊಗೊಳಕತ್ತಾರ. ಮ್ಯಾಗ ಜಾಕೆಟ್ ಗಿಕಿಟ್ ಹಾಕೊಂಡ್ರಿ ಚಂದ ಅದಾವ್ರಿ ಅವ್ರು ಅರಿಬಿ ಅಂತ ತಗೋರಪ್ಪ ಅಂತ ಹೇಳಕತ್ತೀನಿ ನಾನು ಇವ್ನಿಗೆ.
ನೀನ ಬಲ ತೊಡ್ಬೇಕು ಅರ್ಬಿ ತೊಟ್ರೆ.
30 रुपये जमा है, 70 रुपये वापस दे।
ತೂತ್ಲೆಕಾಗ ಡೇಜಾ ಚಿಲ್ಲರ್.
ಹೋಗಿ ನಾನು ಅವಾಗ ರಿಕ್ಷಾ ಹತ್ತಿಸಿ ಬಂದೆ ರೀ. ಇದು ಅರ್ಶಿಯ ರೊಟ್ಟಿ ಮಾಡಕತ್ತಾಳ್ರಿ. ನಾ ಬರೋ ಅಷ್ಟೊತ್ತಿಗೆ ಬಾಂಡೆ ತಿಕ್ಕಿಟ್ಟು, ಬಿಸಿಲಿತ್ತಲ್ಮ.
ಮತ್ತೇನು ಮಾಡ್ಬೇಕು?
ಛತ್ರಿ ಇಟ್ಕೊಂಡಿದ್ದೇನ? ಹಾಂ, ಛತ್ರಿ ಸ್ವಲ್ಪ ನಾದ್ಕೋಬೇಕಿಲ್ಲಮ್ಮ ಹಿಟ್ಟ.
ಮತ್ತು ನೀವು ಅಂತೀನಂದ್ರೆ.
ಅಲ್ಲ, ಉಣ್ತೀವಿ, ಉಂಡ್ರೂ ಭಾಳ ಆಗಲ್ಲ ಅದು. ನೀ ಸ್ವಲ್ಪ ಸ್ವಲ್ಪ ತಗೋ, ಹಿಟ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು ತೆಳ್ಳಗೆ ಮಾಡು ಅಂದ್ರೆ ನಮಗೆ ಮತ್ತೆ ರಾತ್ರಿಗೂ ಬರ್ತವೆ, ಬೇಕಂದ್ರೆ ಉಳಿದ್ರವು ಚಲೋ ಆಕ್ಕವು. ಹಾಂ, ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಮಾಡು. ನೋಡ್ರಿ, ನನ್ನ ಮಗಳು ತಲೆ ತೆವಿ ತುಂಬ ರೊಟ್ಟಿ ಮಾಡ್ಯಾಳ್ರಿ. <laughs> ನಗ ಅರ್ಶಿ ಒಂದಿಟ. ಅಮ್ಮಾಗ ಉಪ್ಪಿಟ್ಟು ಹಾಕಿ ಕೊಡ್ತೀನಿ ರೀ. ರೊಟ್ಟಿ ಹಾಕ್ಯಂಬರ್ಲನಮ್ಮ? ರೊಟ್ಟಿ ಹಚ್ಕೊಂಬರ್ಲೇನ್ರಿ?
ಪಲ್ಯ ಏನ್ ಮಾಡ್ಯಾರ?
ಪಲ್ಯ ಕಿರಿಕ್ಸಲ್ಲಿ ರೀ, ರಾಜಗಿರಿ. ಒಂದು ತಟ್ಟೆ ಉಪ್ಪಿಟ್ಟು ತೊಗೊಂಬರ್ಲ್ರಿ. ಇಲ್ಲ, ಅಮ್ಮಾಗ ತಾಟ್ ಹಚ್ಚಿದ್ದೀರಿ ನಾನು. ಇದು ಬದ್ನಿಕಾಯಿ ಪಲ್ಯ ರೀ, ಆಮೇಲೆ ಕಡೆ ಕಿರಿಕ್ಸಲ್ಲಿ ಸೊಪ್ಪು, ಶೇಂಗಾ ಚಟ್ನಿ, ನಾನು ಪುದೀನ ಚಟ್ನಿ ಮಾಡಿನಲ್ರಿ, ಪುದೀನ ಚಟ್ನಿ ಮತ್ತು ಇದು ರೀ ಉಪ್ಪಿನಕಾಯಿ, ಬಿಸಿ ಬಿಸಿ ರೊಟ್ಟಿ. ಪುಂಡಿ ಪಲ್ಯ ಚಟ್ನಿ ಅನ್ನೋ ಅಥವಾ ಪುಂಡಿ ಸೊಪ್ಪಿನ ಚಟ್ನಿ ಅನ್ನೋ ಗೊತ್ತಿಲ್ಲ ರೀ. ನಮ್ಮ ಅರ್ಶಿ ಹೇಳಕತ್ತ ಪುಂಡಿ ಪಲ್ಯ ಚಟ್ನಿ ಅಲ್ಲ, ಅದು ಪುಂಡಿ ಸೊಪ್ಪಿನ ಚಟ್ನಿ ಅದ ಅನ್ನಕತ್ತಾಳ್ರಿ. ತಗೊಮ್ಮ, ಬಿಸಿ ರೊಟ್ಟಿ ಉಂಡ್ರಿ ಮೊದಲು, ಆಮ್ಯಾಗ ಉಪ್ಪಿಟ್ಟು ಹಾಕೊಂಬರ್ತೀನಿ ರೀ.
ಅಮ್ಮನ ಊಟ ಮಾಡಿ ಮಕ್ಕೊಂದ್ರಿ. ಕರ್ಚಿಕಾಯಿ ರೀ, ಹಾಲು ಬಿಸಿಟ್ಟಿನ್ರಿ ಇಲ್ಲಿ. ಹಾಕಿ ಕೊಡ್ಲಿ ಅನ್ಮ ಅಂದಿರ ಅಮ್ಮಾಗ ನಾನು. ಏ ಅಲ್ವಾ, ಆಮೇಲೆ ನಾನು ಸ್ವಲ್ಪ ಹೊತ್ತು ಮಕ್ಕೊಂಡಿದ್ದು ತಿಂತೀನಿ ಅಂತ ನನಗೆ ಒಂದು ಸ್ವಲ್ಪ ಇದನ್ನು ಹಚ್ಚ ಒಮ್ನಿ ಜರ ಅಂದ್ರೆ ನಡ ಅನ್ನೋ ಸಾಕತ್ತಂತ್ರಿ. ನಡಕ್ಕೆ ಕಾಲಿಗೆ ಕುಡಿ ಹಚ್ಚಿ ಬಂದೀನಿ ರೀ. ಮಕ್ಕೊಂದ್ರ ನಿದ್ದೆ ಹತ್ತು, ಹಂಗಾಗಿ ಎಬ್ಸಾಕ ಹೋಗ್ಲಿ. ನೀ ತಿಂತೀರಿ ಕರ್ಚಿಕಾಯಿ? ಹಾಲು ಹಾಕಿ ಕೊಡ್ಬೇಕಾ? ಹಾಂ, ಇವ್ರು ಭಾಳ ಜೀವ್ರಿ ಕರ್ಚಿಕಾಯಿಗೆ. ಇದು ನನಗೆ ಹಾಕೊಂಡಿದ್ದೆ ರೀ, ನಮ್ಮ ಮನೆಯವ್ರಿಗೆ ಹಾಕ್ತೀನಿ ರೀ. ಇನ್ನೊಂದೆರಡು ಹಾಕ್ತೀನಿ ರೀ ಅವ್ರಿಗೆ. ಈ ಥರ ಕರ್ಚಿಕಾಯಿ ತಿನ್ನೋದ್ರಿ ಹಾಲು ಹಾಕೊಂಡ್ರಿ. ಬಿಸಿ ಬಿಸಿ ಹಾಲು ಹಾಕೊಂಡ್ರೆ ಮೆತ್ತಗಾಗ್ಬಿಡ್ತಾವ್ರಿ ಇವು. ಇಲ್ಲಾಂದ್ರೆ ನಮ್ಮ ಅರ್ಶಿಯರು ಎಲ್ಲಿ ಹಾಕ್ಯಾರ ಅವನ್ನ, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪ ಎಲೆ ಆಗ್ಬಿಟ್ಟವ್ರಿ ಇವು. ನಾವು ಆದ್ರೆ ತೆಳ್ಳಗೆ ಹಾಕ್ತೀವಿ ರೀ ಎಲ್ಲಿ ರೀ. ಹಿಂಗೆ ಹಾಕ್ಬಿಟ್ರೆ ಸ್ವಲ್ಪ ನೆಂದು ಬಿಡ್ತಾವೆ, ಚಲೋ ಅನಿಸ್ತದೆ ತಿನ್ನಾಕ. ನಮ್ಮ ಅಮ್ಮಾಗಾದ್ರೆ ನಾವು ಹಿಂಗೆ ಹಾಕಿ ಸುಡು ಸುಡು ಹಾಲು, ಆಮೇಲೆ ಕಡೆ ಕರ್ಚಿಕಾಯಿ ಹಾಕ್ಬಿಡ್ತೀವಿ ರೀ. ಬೆಲ್ಲದ್ವೆಲ್ಲ ಟೇಸ್ಟ್ ಭಾಳ ಅದಾವೆ ರೀ. ನಾನು ಇವತ್ತು ಬೆಳಗ್ಗೆ ಬಿಟ್ಟಂತ ವಿಡಿಯೋದೊಳಗೆ ನಮ್ಮ ಆಸಿಫನ ಬಗ್ಗೆ ಇತ್ತರಿಪ್ಪ. ಅವನು ಆರಕ್ಕೆ ಆರು ವಿಷಯನ ಫೇಲ್ ಆಗಿದ್ದದ ಅಂತೆಲ್ಲ ನಾನು ಮಾತಾಡಿನಲ್ರಿ. ಆಮೇಲೆ ಇವತ್ತು ಅವನು ದುಡ್ಡು ಇಸ್ಕೊಂಡು ಬಟ್ಟೆ ತೊಗೊಂಬರ್ತೀನಿ ಅಂತಂದು ಹೇಳಿದಾಗ, ಸ್ವಲ್ಪ ಹೊತ್ತು ಮೊಬೈಲ್ ಬಂದ್ ಮಾಡಮ್ಮ ನೀನು ಅಂತಂದ. ಬಂದ್ ಮಾಡಿದ್ರಿ. ಹೇಳ್ದಾರಿ, ಅಮ್ಮ ನೀ ಏನು ಇದು ಮಾಡ್ಕೋಬೇಡ, ಕೇಕ್ ತೊಗೊಂಬರ್ತೀನಿ, ಕೇಕ್ ತೊಗೊಂಬಂದು ನನ್ನ ಸಂಬಂಧ ಅಂತ್ರಿ. ನಾವು ಅವನ ಸಂಬಂಧ ನಾವು ಮಾಡ್ಬೇಕಂತ ಮಾಡಿದ್ವಿ. ನಮ್ಮ ಮಾರಿಪ್ಪ ನಿನ್ನೆ ಹೇಳಿದ್ರಿ, ಅವನ ಸಂಬಂಧ ನಾವು ಕೇಕ್ ಕಟ್ ಮಾಡೋಣಮ್ಮ ಅಂತ, ನಮ್ಗೆ ಬೇಜಾರಾಗಿರ್ತೈತಿ ಅಂತೇಂದು. ಅವ್ನಿಗೆ ಬೇಜಾರಾಗಿಲ್ಲ ರೀ, ನನಗೆ ಬೇಜಾರು ಮಾಡ್ಕೊಂಡಿದ್ದು ನೋಡಿ ಅವ್ನಿಗೆ ಬೇಜಾರಾಗೈತ್ರಿ. ಹಾಗಾಗಿ ಹೇಳ್ಯಾನ್ರಿ ಅವನು, ನಾನು ಸಾಯಂಕಾಲ ಕೇಕ್ ತೊಗೊಂಬರ್ತೀನಿ, ಕಟ್ ಮಾಡೋಣಂತಮ್ಮ, ನೀನು ಬೇಜಾರು ಮಾಡ್ಕೋಬೇಡ ಅಂತಂದು ಹೇಳಿದಾರೆ. ಇಲ್ಲಪ್ಪ ಅಂತಂದು ಹೇಳಿನಿ. ಹೋಗ್ಯಾನ, ಇನ್ನೂ ಬಂದಿಲ್ಲ ರೀ. ಈಗ ನೋಡ್ರಿ, ಅವ್ರ ತಂಗಿ ಸ್ವೀಟ್ ಮಾಡಾಕತ್ತಾಳ್ರಿ. ಹಾಂ, ಈಗ ನೋಡ್ರಿ ಸ್ವೀಟ್ ಮಾಡಾಕತ್ತೀವಿ ರೀ. ಈಗ ಅವ್ನು ಕೇಕ್ ತೊಗೊಂಬರ್ತಾನ, ಹಂಗಾಗಿ ನಾವು ಒಂದಿಟ್ಟು ಸ್ವೀಟ್ ಇರಲಿ ಅಂತ ಅಂದು ಸ್ವೀಟ್ ಮಾಡಾಕತ್ತೀವಿ. ಏನು ಮಾಡ್ತೀವ ಸ್ವೀಟ್?
ಫಿರ್ನಿ.
ಫಿರ್ನಿ ಮಾಡ್ತೀನ. ಹಾಂ, ಅದು ಇಡ್ಲಿ ರವೆ ಬೇಕಲ್ರಿ ಅದಕ್ಕೆ. ಇದು ಮರದಾಗ ಹಾಕಿ ನೋಡ್ಬೇಕಾಯ್ತಮ್ಮ ಅದನ್ನ.
ಇಲ್ಲ, ಚಲೋ ಐತಿ.
ಚಲೋ ಐತೆ. ಹ್ಞೂ.
ನೋಡಿ ಎಷ್ಟಾಗೈತಿ.
ಹಾಕೊಂದು ಕಟೋರ್ದಷ್ಟು ಅಷ್ಟು ಹಾಕಮ್ಮ ಅದನ್ನ.
ನೋಡಿ.
ಮತ್ತು ಐ ಹಾಕಿನ ಸ್ವಲ್ಪ ಹಾಕು, ಹಾಕು. ಅಗದಿ ಸ್ವಲ್ಪನೂ ಬೇಡ, ಸ್ವಲ್ಪ ಹಾಕು. ಹ್ಞೂ, ಇನ್ನೊಂದಿಷ್ಟು ಅಷ್ಟು ಹಾಕಿಬಿಡು. ಹ್ಞೂ, ನೀರು ಹಾಕಿಬಿಡು. ಈಗ ಸ್ವಲ್ಪ ಹೊತ್ತು ನೆನಿತೈತಿ ಅದು. ಮಿ ಹಾಲು ಪಾಲೆಲ್ಲ ಬಿಸಿ ಮಾಡ್ಕೊಳ್ಳೋರಿಗೆ ಅಂದ್ರೆ ನೆನಿತೈತಿ ಮತ್ತೆ. ಮಿಲ್ಕ್ ಮೇಡ್ ಐತಿ, ಸ್ವಲ್ಪ ಹಾಕು. ಮಿಲ್ಕ್ ಮೇಡ್ ಭಾಳ ಹಾಕಬೇಡ. ಇಲ್ಲ, ಸಕ್ಕರೆ ಸ್ವಲ್ಪ ಹಾಕು. ಹ್ಞೂ, ಅಷ್ಟು ನೀರು ಹಾಕಿ ನೆನೆ ಇಟ್ಬಿಡು, ನೆನೆಲದು.
ಇಲ್ಲ, ಮಮ್ಮಿ ಮಕ್ಕೊಂದಾರ್ರಿ. ಸ್ವೀಟ್ ಮಾಡ್ಬೇಕಂತ ಇಲ್ಲಿ ಡಬ್ರ್ಯಾಗ ನೀರು ಬಿಸಿ ಇಟ್ಟೇನಿ. ಇದನ್ನು ಬಿಸಿ ಮಾಡಿ ಚೆಲ್ತೀನಿ ರೀ, ಯಾಕಂದ್ರೆ ಹಾಲು ಕೆಡಬಾರ್ದು. ಪಲ್ಯದನ್ನೆಲ್ಲ ಮಾಡಿದ್ದು ಡಬ್ರಿ ಇದು. ಇಲ್ಲಿ ಹಾಲು ಬಿಸಿ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಈಗ ಒಂದು ಕುದಿ ಬರಲಿ ಇದು. ಇಲ್ಲಿ ಹಾಲಿಗೆ ಕುದಿ ಬರತೈತ್ರಿ. ಈ ಕಪ್ನಿಂದ ಒಂದು ಕಪ್ ಸಕ್ರೆ ತೊಗೊಂಡೇನಿ. ಮಿಲ್ಕ್ ಮೇಡು ಹಾಕ್ತೇವಲ್ರಿ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಸಕ್ರೆ ಹಾಕೋಣ. ಇಲ್ಲೇ ರವಾ ನೆನಕ್ಕೆ ಇಟ್ಟಿದ್ವಲ್ರಿ, ಅದ್ರದ್ದು ನೀರು ಬಸ್ಕೊಂಡು ಇವಾಗ ಅದ್ರೊಳಗೆ ಹಾಕೊಂಡ್ಬಿಡೋಣ. ಇವಾಗ ಬಾದಾಮು, ಪಿಸ್ತಾ, ಅಕ್ರೋಟ್ ಅವನ್ನೆಲ್ಲ ಸ್ವಲ್ಪ ಸ್ವಲ್ಪ ತಕ್ಕೊಳ್ಳೋಣ್ರಿ.
ಮನಗಿಸ ಕೊಡಲ್ರಿ ಈಕಿ ನನಗೆ, ಸ್ವಲ್ಪ ಹೊತ್ತು ಮಕ್ಕೋಬೇಕಂತಂದ್ರೆ.
ಸ್ವಲ್ಪ ಪಿಸ್ತಾ ಸಾಕು.
ಹ್ಞೂ, ಸಾಕು ತಗೋರ. ಮೊದಲು ತಿನ್ನೇನ, ಮತ್ತು ನನಗೆ ತಿನ್ನಿಸ್ತಾಳ್ರಿ.
ಇವೇನು?
ಅವು ಎದ್ರದ ಬೀಜ ಅಂತಾರ ಅವಕ್ಕೆ.
ಕೇರ್ ಬೀಜ.
ಕೇರ್ ಬೀಜ ಅಲ್ಲಮ್ಮ, ಕೇರ್ ಬೀಜ ಅವು ಕರೆ ಹೋದ ನಾವು. ಚಾರೋಲಿ, ಚಾರೋಲಿ ಏನಂತಾರಲ್ಲ.
ಇಷ್ಟ್ ಸಾಕು.
ಹ್ಞೂ, ಸಾಕು. ನಾವು ತೊಗರಿ ಬೀಜ ಅಂತಿದ್ವಿ ಅವಕ್ಕೆ. ಚೆನ್ನಾಗಿ ಬ್ಯಾಳಿ ಗತೆ ಚೆನ್ನಾಗಿ ಕಾಳಿನೂ ಅಂತಂದು ಅಂತಿದ್ದೆ ನಾನು ಇವಕ್ಕೆ, ಚೆನ್ನಾಗಿ ಕಾಳು ಅಂತಂದು. ಏನು ಅವು ಕೇರ್ ಬೀಜ. ನಾವು ಫ್ರಿಜ್ನಾಗ ಇಟ್ಬಿಟ್ಟಿರ್ತೀವ್ರಿಪ್ಪ, ಕಡೆಗಿಟ್ರೆ ಇದು ಮುಗ್ಸಿಗೆ ಸಾದಿದ ಅಂತಂದು. ಇವು ಕೇರ್ ಬೀಜ. ಗೋಡಂಬಿ ಓದೋನಿಲ್ಲ ನೋಡು. ಕಲ್ಲಂಗಡಿ ಹಣ್ಣಿನ ಬೀಜ. ಸ್ವಲ್ಪ ಎಲ್ಲಾನು ತೆಗ್ದು ತೆಗ್ದಿಟ್ಟಿವಿ ಅಂತಂದು ಮತ್ತೆ ಈಗ ಏನಾರ ಮಾಡಕ್ಕೆ ಬರ್ತಾವ್ರಿ ಅವು. ಅವು ಏನು?
ಗೋಡಂಬಿ.
ಗೋಡಂಬಿ ಅದಾವೇನಿಲ್ಲ?
ಅದಾವ.
ನಿನ್ನ ಹ್ಞೂ, ಎಲ್ಲ ಹಾಕಿಬಿಡು ಮಿಕ್ಸ್ ಇದ್ವು ಅಂದ್ರೆ.
ಮಿಕ್ಸ್ ಅದಾವ ಇದ್ರೊಳಗೆ. ಇವೆಲ್ಲ ಹಾಕ್ಲಿ?
ಹಾಕಿಬಿಡು. ಅದನೀಗ.
ಬಾದಾಮ್.
ಬಾದಾಮಿ ಹಾಕೋಕನ ಒಂದೆರಡ ತಗೋ. ಅದೇನು ಸ್ವೀಟ್ ಏನು ಜಾಸ್ತಿ ಮಾಡಾಕತ್ತಿಲ್ಲ ಏನು? ಹ್ಞೂ, ಬಿಡು. ಸಾಕು.
ಎಷ್ಟದು ನೋಡು.
ಸ್ವಲ್ಪ ಒಂದು ಜಜ್ಜಿ ಹಾಕ್ಬಿಡು. ಹಾಂ. ಎಷ್ಟು ಥರ? ಒಂದು ಥರ, ಎರಡು ಥರ, ಮೂರು ಥರ, ನಾಲ್ಕು ಥರ, ಐದು ಥರ, ಆರು ಥರ, ಏಳು ಥರ, ಏಳು ಥರ, ಎಂಟು ಥರ ಆತು. ಬೇಡ.
ಇವಾಗ ಸ್ವಲ್ಪ ಹೊತ್ತು ಕುದಿಲಿರಿ. ರವಾ ಹಾಕಿದೈತಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಕುದಿಯಾಕುಂತಂದ್ರೆ ಮಿಲ್ಕ್ ಮೇಡ್ ಹಾಕೊಳ್ಳೋಣ. ಇವಾಗ ಇದು ಕುದಿಯತೈತ್ರಿ, ಸ್ವಲ್ಪ ಮಿಲ್ಕ್ ಮೇಡ್ ಹಾಕೊಳ್ಳೋಣ. ಇವಾಗಿಲ್ಲ ಸ್ವಲ್ಪ ತುಪ್ಪದೊಳಗೆ ಡ್ರೈ ಫ್ರೂಟ್ಸ್ಗಳನ್ನು ಹುರ್ಕೊಳ್ಳೋಣ ರೀ, ಟೇಸ್ಟ್ ಆಗ್ತಾವೆ. ಇವಾಗ ಇದ್ರೊಳಗೆ ಇದನ್ನು ಹಾಕೊಂಡ್ಬಿಡೋಣ್ರಿ. ನಮ್ಮ ಸ್ವೀಟ್ ರೆಡಿ ಆಯ್ತು ನೋಡ್ರಿ. ಇಲ್ಲೇ ಕಟೋರದೊಳಗೆ ಹಾಕೊಂಡೆ ನೋಡ್ರಿ, ಎಷ್ಟು ಚಲೋ ಕಾಣಿಸತೈತಿ. ಫುಲ್ ಡ್ರೈ ಫ್ರೂಟ್ಸ ತುಂಬ್ಯಾವ. ಅಲ್ಲೇ ಅಲ್ಲಿ ಹಬ್ಬನೂ ಹಾಕೊಳತ್ತಾರ.
ಹೌದಿಲ್ಲ ಹರ್ಷಿ?
ಹಾಂ.
ಅದ್ರೊಳಗಿದ್ದೆಲ್ಲ ಹಾಕೊಂಬೈತಿ ನೀನು ಬಳಕೊಂಡು.
ಏ ಇಲ್ಲ, ಅದಾವೆಲ್ಲ.
ಅದ ಇಲ್ರಿ ಅದ್ರಾಗ ಎಲ್ಲ ತಕೊಂಡಾಳ.
ಓಯ್, ಅದಾವ.
ಸ್ವೀಟ್ ನೋಡ್ರಿ, ಸ್ವೀಟ್ ನಾನು ಹಾಕೊಂಡೀರಿ, ಅಮ್ಮಗನು ಹಾಕೊಟ್ಟೇನಿ ರೀ ಸ್ವೀಟ್. ಅಮ್ಮಗೆ ಬೇಕೇನು ಇನ್ನೊಂದು ಸ್ವಲ್ಪ ಅಂತ ಕೇಳ್ಬೇಕು. ತೊಗೊಂಬರ್ಲಿ ಅಮ್ಮ ಇನ್ನೊಂದು ಸ್ವಲ್ಪ ಅಮ್ಮ? ಸಾಕ್ರಿ. ಚಲೋ ಆಗೈತ್ರಿ. ಹ್ಞೂ, ಮಸ್ತ್ ಮಾಡ್ಯಾಳಮ್ಮ. ಅವನ್ನೆಲ್ಲ ಸಣ್ಣ ಜಜ್ಜಿ ಹಾಕಿರಿ. ಚಲೋ ಆಗೈತ್ರಿ, ಚಲೋ ಆಗೈತೆ ಅರ್ಷಿಯ. ಹ್ಞೂ, ಸೂಪರ್ ಹಿಟ್.
ಬಂದರಿ ಪಾಸಿಪ್ರಿ. ಚಲೋ ಅದಪ್ಪ ಪ್ಯಾಂಟ್. ನಿಮ್ಮ ದಾದಿ ಹೇಳಿರ್ತಾರ ಅದ ನೋಡು. ಎಷ್ಟವು? 1100 ರೂಪಾಯಿ ಇಸ್ಕೊಂಡು ಹೋಗಿ ನೀನು.
ಸ್ವಲ್ಪ ಬರ್ಬೇಕನ್ನ ಲೆಕ್ಕ.
ಯಾಕ? ಹಾಂ. ಅದ್ರಲ್ಲೇ ಬರ್ಸ್ಕೊಂಡ್ ಮಕ ಮೊಸಡಿ ಕುಡೆ ಪ್ಯಾಂಟ್ ಇಲ್ಲೇ.
ಬಂದ್.
ನೋಡ್ರಿ ನಮ್ಮ ಪ್ಯಾಂಟ್ ರೀ. ಕೆಳಗಿನ ಮಟ್ಟ ಬೀಳ್ಬೇಕಿಲ್ಲ ಅವು. ಅಷ್ಟ ನಾವು ಏನು ಅಲ್ಲೇ ಕಟ್ ಮಾಡಿಸಿ ಬಂದಿ ಅವನ್ನ? ಇಲ್ಲ. ಓಕೆ, ಚಲೋ ಆತ್ ಬಿಡಪ್ಪ. ಈ ಪ್ಯಾಂಟ್ ಅಡ್ಡಿಲ್ರಿಪ್ಪ, ಮನ್ಸಿಗೆ ಬಂತಿದ್ದು ಮಸ್ತ್ ಐತಿ. ನಿಂದು ಇದು ಐತಲ್ಲ, ಟಿ ಶರ್ಟ್ ಐತಲ್ಲ, ಅದ್ರ ಜೋಡಿ ಚಂದ ಕಾಣಿಸುತ್ತೆ ನೋಡಿದು. ಇದನ್ನೇನು ಮಾಡ್ಕೊಳಕ್ ಹೋಗ್ಬೇಡ, ಮಟ್ಕೊಳಕ್ ಹೋಗ್ಬೇಡ, ಬಿಟ್ಬಿಡು ಅದನ್ನ ಕೈಗೆ, ಅದನ್ನ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಡು. ಇಂಥ ತರ್ಬೇಕಿಲ್ಲ ಅದನ್ನ ಕರಿಯೋದು ಒಂದು ಪ್ಯಾಂಟ್. ನೋಡಿ ಎಷ್ಟು ಚಂದ ಐತಿ ಇದು. ಹೆಂಗೈತೆ ಆಸಿಪ್ಪ ಸ್ವೀಟ್? ಏನು ಸಂಬಂಧ ಮಾಡಿದ್ ನೋಡೋದನ್ನ. ಹಾಂ.
ಅಂಗಡಿಗೆ ಹೋಗೋ ಟೈಮ್ ಆತ್ರಿ, ಇವಾಗ ಅಂಗಡಿಗೆ ಹೊಂಟ್ರ.
ಇವತ್ತು ತಗೊಂಬಂದಾರಮ್ಮ ಮೀನು? ಈಗ 8 ದಿನ ಆಗಿತ್ತು ಬಿಟ್ಟು. 9 ದಿನ ತಗೊಂಬಂದಾರ. ಮೂರ್ ನಾಲ್ಕು ಥರ ಮೀನು ಅದಾವ, ತಗೊಂಡಿ ನೋಡ.
ಇಲ್ಲೇ ನಮ್ಮ ಮಮ್ಮಿ ಖುರಾನ್ ಓದಾತಾರ್ರಿ. ದೇವ್ರಿಗೆ ದೀಪ ಅದೆಲ್ಲ ಹಚ್ಚಿದ್ರೆ ನಾವು ತಲೆ ಅದೆಲ್ಲ ಬಾಚ್ಕೊಂಡ್ವಿ. 6:15 ಆತ್ರಿಪ್ಪ ಟೈಮ್ ಆಗಲೇ.
ಮಾಮಿ, ಏನಿದೆ? ಎದಕ್ಕೆ ಕೇಕ್?
ಇದ ಒಂಥರ ಸ್ಪೆಷಲ್ ಕೇಕ್ ಅಪ್ಪ ಇವತ್ತಿದು ನಮ್ದು. ಜಿಂದಗಿ ಒಳಗ ಮರಿಲಾರ್ದಂತ ಕೇಕ್ ಇದು ನಮ್ದು. ಹಂಗಾಗಿ ನಾವು ಕಟ್ ಮಾಡಾಕತ್ತೀವಿ ಇವತ್ತು. ಅದನ್ನ ಎದಕ್ಕ ಏನಂತಂದ್ರ ನಮ್ ರಿಪೋರ್ಟರ್ ಕರ್ಸೀವಿ ನಾವು ಒಬ್ರನ್ನ ಹುಬ್ಳಿಲಿಂತ. ಅವ್ರು ಬಂದಾರ, ಅವ್ರು ಹೇಳ್ತಾರ ಏನಂತ ಹೇಳಂದ.
ಹೇಳ್ರಿ ರಿಪೋರ್ಟರೇ.
ನಾ ನೋಡ್ರಿಪ್ಪ ಎಲ್ಲಾ ಕಡೆ ರಿಪೋರ್ಟ್ ಮಾಡಿ ಬಂದಿದ್ದೀನಿ, ಆದ್ರೆ ಇದೊಂದ್ ಸ್ವಲ್ಪ ಡಿಫ್ರೆಂಟ್ ಐತಿ. ನಾನು ಎಲ್ಲಾ ಕಡೆ ನೋಡೀನಿ, ಫೇಲ್ ಆದವರು ತಂದೆ ತಾಯಿಗಳು ಮಕ್ಕಳಿಗೆ ಬೇಜಾರಾಗ್ಬಾರ್ದು ಅಂತ ಹೇಳಿ ಕೇಕ್ ಕಟ್ ಮಾಡಿಸ್ತಾರ. ಇಲ್ಲೇ ಸ್ವಲ್ಪ ಉಲ್ಟಾನೇ ಐತಿ, ತಾಯಿ ಬೇಜಾರಾಗ್ಬಾರ್ದು ಅಂತ ಹೇಳಿ ಮಗ ಕೇಕ್ ಕಟ್ ಮಾಡ್ಸತಾನ್ರಿ.
ಕೇಕ್ ತಗೊಂಬಂದ ಕಟ್
ಸೆಕೆಂಡ್ ಇಯರ್ ಆರಕ್ಕಾರು ಫೇಲ್ ಅದ ಈ ಮಗಂಗ ಹೇಗ್ ಅನ್ಸತೈತಿ ಅಂತ ಹೇಳಿ ಕೇಳೋ ಬರ್ರಿ ಈಗ.
ಹೇಳ್ರಿ.
ನೋಡ್ರಿಪ್ಪ.
ತಡ್ರಿ ತಡ್ರಿ, ಈಗ ಹೆಂಗ ಅನ್ಸತೈತಿ ಫಸ್ಟ್ ತಾಯಿ ಕೇಳೋಣ್ರಿ.
ನನಗ ಬೇಜಾರಾಯ್ತು ಕರೆ ಹೇಳ್ಬೇಕಂತ ಹೇಳಿದ್ರ. ಯಾಕಂತ ಹೇಳಿದ್ರೆ ಈಗ ಮಗ ಫೇಲ್ ಆಗ್ಯಾನಂತಂದ್ರ ಯಾವ ತಾಯಿಗಾದ್ರೂ ಬೇಜಾರಾಗದ. ಅದ್ರಾಗ ಅಟ್ಲೀಸ್ಟ್ ಒಂದ್ ಮೂರ್ನಾಲ್ಕಾದ್ರೂ ಪಾಸ್ ಆಗಿದ್ನಂತ ಹೇಳಿದ್ರ, ಏ ಇನ್ನೊಂದು ಒಂದ್ ಎರಡು ಮೂರ್ ಚಾನ್ಸಿಗೆ ಅಂದ್ರ ಮತ್ತೆ ಪಾಸ್ ಹಾಕೊಂಡ್ಬಿಡ ಅಂತ ಅನ್ಸಕ್. ಈಗ ಆರಕ್ಕೆ ಆರು ಹೋಗ್ಯಾವ ಅಂತ ಹೇಳಿದ್ರ ಫುಲ್ ಡಲ್ ಆಗ್ಬಿಟ್ಟೆ ನಾನು. ನನ್ನಷ್ಟಕ್ಕೆ ನಾನು ಎಷ್ಟು ಕಷ್ಟ ನುಂಗಿನ ಅಂತ ಹೇಳಿದ್ರೆ ನನಗೆ ಮಾತ್ರ ಗೊತ್ತ. ಅದನ್ನ ಮಗ ಅದವ ಅರ್ಥ ಮಾಡ್ಕೊಂಡ. ಮಗ ಅದವ ಅರ್ಥ ಮಾಡ್ಕೊಂಡು ನಮ್ಮ ಮಮ್ಮಿ ಅಂದ್ರೆ ನಿನ್ನೆ ನಾನು ಸ್ವಲ್ಪ ವಿಡಿಯೋದೊಳಗ ನಾನು ಮಾತಾಡಿದ್ದೆ ಅದ್ರ ಬಗ್ಗೆ. ನಮ್ಮ ಮಮ್ಮಿ ಫುಲ್ ಬೇಜಾರಾಗ್ಯಾಳ ಅಂತ ನನ್ನ ಮಕ್ಳಿಗೆ, ಎರಡು ಹೆಣ್ಮಕ್ಳಿಗೂ ಕೇಳಿದ್ರಿ ಅವ್ರು. ಕೇಳಿದ ನನ್ನ ಮಗ, ಯಾಕಪ್ಪ ಯಾಕ ಅಮ್ಮ ಯಾಕ ಹಂಗ್ ಮಾಡ್ಕೊಂಡ ಅಂತ. ಮತ್ತೆ ಅವ್ರ ತಂಗಿ ಕೇಳಿದ, ಏನ್ ಅರ್ಷಿ ಅಮ್ಮ ಯಾಕ ಹಂಗ್ ಮಾಡ್ಕೊಂಡ ಅಂತ ಹೇಳ್ದ. ಅವಾಗ ಅವನಿಗೆ ಅನಸ್ತ, ಏ ಬೇಡ, ನಮ್ಮಮ್ಮಗ ನಾನು ಖುಷಿ ಪಡಿಸ್ಬೇಕು ಅಂತ ಹೇಳಂದು ಕೇಕ್ ತಗೊಂಬಂದಾನ. ಈಗ ಅವ ಏನ್ ಹೇಳ್ತಾನ ನನ್ನ ಬಗ್ಗೆ ಅಂತ ಕೇಳ.
ಏನ್ ಅನ್ಸತೈತಿ ನಿನಗ ಇವಾಗ ಅರ್ಷಿಯಾ ಕೇಳೋಣ್ರಿ. ಆಸಿಫಿಗೆ ಈಗ ಬ್ಯಾಡ್ತಡಿ, ಆಮೇಲೆ ಕೇಳೋಣ. ಕೇಳ ಅರ್ಷಿಯಾ.
ದುಃಖ ಆಗತೈತಿ, ಅದ್ರ ಕೇಕ್ ಕಟ್ ಮಾಡತ್ತಿರೋ ಖುಷಿ ಆಗತೈತಿ.
ಪೇಸ್ಟ್ರಿ ಸಿಕ್ಕೈತಲ್ಲ, ಅದು ಖುಷಿ ಆಗತೈತಿ.
ಇವರು ಒಂಥರ ವಿಚಿತ್ರನ್ರಿ.
ವಿಚಿತ್ರ.
ಹೌದು, ನಮ್ಮ ಮೇಡಮ್ ಅವರು ಚಲೋ ಬಂದಾರಿಪ್ಪ ಇವತ್ತು ರಿಪೋರ್ಟರ್.
ಈಗ ಫೈನಲ್ ಆಸಿಫ್ ಕೇಳೋಣ್ರಿ.
ಸ್ಟೂಡೆಂಟ್ ಕೇಳಿ, ಸ್ಟೂಡೆಂಟ್.
ಫೈನಲ್ ಫೇಲ್ ಆದ ಸ್ಟೂಡೆಂಟ್ ಕೇಳೋಣ, ಹೆಂಗ ಅನ್ಸತೈತಪ್ಪ?
ಹೆಂಗ ಅನ್ಸಾಕತೈತಿ ಹೇಳ್ಬೇಕಂತ ನೋಡು ರಿಪೋರ್ಟ್.
ಚಲೋ ಅನ್ಸಾಕತೈತಿ.
ಏನ್ ಕೈ ಕಟ್ ಮಾಡೋದ? ಏನ್ ಫೇಲ್ ಆಗಿದ್ದ?
ಕೇಕ್ ಕಟ್ ಮಾಡೋದು.
ಹೌದಾ? ಮತ್ತೆ ಹೆಂಗಪ್ಪ ಈಗ ಜಿಂದಗಿ ಒಳಗ ಮುಂದ ಮುಂದ ಜಿಂದಗಿ ಒಳಗ ಹೆಂಗ?
ಮತ್ತೆ ಹೆಂಗ ಈಗ?
ಏನ್ ಶಾಲಿ ಒಳಗಂತೂ ನೀ ಫೇಲ್ ಆಗ್ಬಿಟ್ಟಿ, ಈಗ ಜಿಂದಗಿ ಒಳಗ ಹೆಂಗಿರ್ತೀನಿ ನಿನ್ನ?
ಜಿಂದಗಿ ಒಳಗ್ ಚಲೋ ಇರ್ತೇನೆ.
ಚಲೋ ಇರ್ತೀಯಾ?
ಆದ್ರ ಅವ್ ಹೇಳೋದ್ ಅರ್ಥ ಏನಂತಂದ್ರ, PUC ಒಳಗ ಫೇಲ್ ಆಗಿರ್ಬೋದು, ಆದ್ರ ಜೀವನದೊಳಗ ನಾ ಪಾಸ್ ಆಗಿ ತೋರಿಸ್ತೀನಿ.
ಹೌದಾ? ಕರೆನಾ ಇದು? ನೋಡ್ರಿಪ್ಪ, ಜಿಂದಗಿ ಒಳಗ ಪಾಸ್ ಆಯ್ತು ತೋರ್ಸ. ಇದನ್ನ ಒಂದ ಡೈಲಾಗ್ ಹೇಳ್ಕೊಂತ ಬಂದ್ಬಿಟ್ಟಾನ್ರಿ ಅವನ. ಏನ್ ಮಾಡ್ತಾನ ನೀವು ಇರ್ತಿರಲ್ರಿ ನಮ್ಮ ಮಂದಿಗೆ, ನೋಡೋಣಂತ್ರಿ. ಈ ಕೇಕ್ ಕಟ್ ಮಾಡಕತ್ತಾನ್ರಿ ಈಗ.
ಇವಾಗ ಕೇಕ್ ಕಟ್ ಮಾಡತ್ತನ್ರಿ, ಮಾಡ್ರಿ ಕೇಕ್.
ಬಸ್ರಿ.
ಅರಿ ಬರ್ರಿ ನೀವು.
ಫೇಲ್ ಆಗಿದ್ದ ಖುಷಿಗೆ ಕೇಕ.
ಕೇಕ್.
ಇನ್ ಪಾಸ್ ಆಯ್ತು ನಾವು ದೊಡ್ಡ ಪಾರ್ಟ್ನರ್ ಇದ್ದಿದ್ವಿ ಮನಿ ಒಳಗ.
ರಿಪೋರ್ಟರ್, ತಂದೆಗೂ ಒಂದ್ ಸ್ವಲ್ಪ ಕೇಳ್ರಿ.
ತಂದಿಗೆ ಒಂದ್ ಸ್ವಲ್ಪ
ತಂದೆ ಫಸ್ಟ್ ಕೇಕ್ ಕಟ್ ಮಾಡತ್ತಾರ್ರಿ.
ತಂದಿ ಮೊದಲು ಸ್ವಲ್ಪ ಕೇಕ್ ತಿಂತಾರ್ತಡ್ರಿ ಅವ್ರು ಕೇಕ್.
ಕೇಕ್ ತಿಂದ ಕೇಕ್ ಹೆಂಗೈತೆ ಅಂತ ಹೇಳಿ ಕೇಳೋಡ್ರಿ ಫಸ್ಟ್.
ನಮ್ಮ ಸುಲ್ತಾನ ಮತ್ತೆ ಹೇಳ್ಬಿಟ್ರೆ ತಂದೆ ಅಂತ ಮೊದಲ ಜೀವನದ ಫೇಲ್ ಆಗ್ಬಿಟ್ಟಾನ ಅಂತ.
ಮಗ PUCನಾಗ ಫೇಲ್.
ತನ್ರಿಪ್ಪ, ನಾನು ಹೇಳಿದ್ದಲ್ರಿ ಇದನ್ನ dialogue.
ಏಯ್, ಹಂಗ ಹೇಳ್ತಾರೆ ಯಾರು?
ಅರಿ ಬಾಯ್, ನೀ ಕೇಳ.
ನಿಮಗ್ ಹೆಂಗ್ ಅನ್ಸತೈತ್ರಿ?
ನೀವು ಸ್ವಲ್ಪ ಕೇಕ್ ತಿನ್ರಿ, ನೀವು ಸ್ವಲ್ಪ ಕೇಕ್ ತಿನ್ರಿ.
ನನಗ ತಡ್ರಿ ಈಗ ಕೊಡಾತ್ರಿ.
ನಿನ್ ತಂಗಿ ಅಂತರ.
ಮೊದಲು ರಿಪೋರ್ಟ್ ಐತಿ ಈಕಿದು. ಇಲ್ಲಿ ನೋಡ್ರಿಪ್ಪ.
ಫಸ್ಟ್ ಹಾಕಿ ಕೈ ಗಾಡಿ ಪಾಯ್ ಅರ್ಸಿ.
ಪೇಸ್ಟ್ರಿ ಕೇಕ್ ತಿನ್ನಕ್ ಒಂದ್ ಮೋಕ ಬೇಕಾಗೈತ್ರಿ, ಸಿಕ್ತ್ರಿ ಇವ್ರಿಗೆ. ಏನಂತ ಪೈಸೆ ರೊಕ್ಕ ಕೊಡ್ಬೇಕಂತ, ರೊಕ್ಕ ಕೊಡ್ಬೇಕಂತ. ಸುಲ್ತಾನ್ ಎಷ್ಟು ನೆಗಿ ಬಂದೈತಿ. ಮಾಮೂಗೆ ಏನಂತ ಹೇಳಿದಿ ಸುಲ್ತಾನ?
ಏನೇ ಮಾತಾಡ್ತೀರಿ ಮಾತಾಡ್ರಿ.
ಎಲ್ಲ ರಿಪೋರ್ಟ್ ಮಾಡ್ಕೊಂಡ್ರಿ ನೀವು?
ಅವ್ರ್ ಸ್ವಲ್ಪ ಸೈಡ್ ಹೋಗಿ.
ಎಲ್ಲ ರಿಕಾರ್ಡ್. ಹಾ.
ಕೇಕ್ ತಿಂದು ಬರ್ತಾರ, ಸ್ವಲ್ಪ ಸೈಡ್ ಹೋಗಿ.
ಸೈಡ್ ಹೋಗ್ಬೇಕಂತ ನೋಡ್ರಿ ನೀವು.
ಕೇಕ್ ಬ್ರೇಕ್ ಐತ್ರಿ.
ನಿಮ್ದು ಮೈಕ್ ಅಂತ ಚಲೋ ಐತಲ್ರಿ. ಇದೇನು ಹೊಸ್ದಾಗಿ ಕಂಡು ಹಿಡಿದ್ರೇನ? ಏನು ಮಿಶೋ ಒಳಗೆ ಆರ್ಡರ್ ಮಾಡಿದ್ರಿ?
ಕಂಡ್ ಹಿಡ್ದಿದ್ರಿ ನಾನು.
ನೀವು ಕಂಡು ಮಸ್ತ್ ಐತಿ ಬಿಡ್ರಿ. ಆವಾಜನ ಅಷ್ಟು ಸೌಂಡ್ ಜಾಸ್ತಿನೇ ಐತ್ರಿ.
ನೀವೆಷ್ಟ್ ಫೇಲ್ ಆಗಿರಿ, ನೀವೆಷ್ಟ್ ಪಾಸ್ ಆಗಿರಿ?
ತಂಬರಿ ಇಲ್ಲಿ ಇದು ಡಬ್ರಿ.
ಹಾಂ, ಇವ್ರು ಮಂಗ್ಳೂರ ಅಂತ ನೋಡ್ರಿಪ್ಪ. ಆರಾಮಿದೆಯಾ? ಹಾಂ, ವಿಡಿಯೋ ನೋಡ್ತೀರನ? ಬಾ ನೀನ, ನೀವು ಬರ್ರಿ. ಹಾಂ, ಹಾಯ್ ರೀ. ನೀವು ಗೊತ್ತಿಡ್ದು ಮಾತಾಡ್ಸ್ತಿರಲ್ಲ, ಖುಷಿ ಆಯ್ತ್ರಿಪ್ಪ ನಮಗೂನ. ಹ್ಞೂ ರೀ.
ನಮಗೂ ಖುಷಿ ಆಯ್ತು.
ಹಾಂ.
ಮಗನಿಗೆ ಹೇಳಿ.
ಹೌದನ್ರಿ? ಹಾಂ, ಮಂಗ್ಳೂರಾಗ ಇರ್ತೀರಿ? ಹಾಂ ರೀ. ನಿಮ್ಮೆಲ್ಲರ ಸಪೋರ್ಟ್ ಐತಲ್ರಿ, ಅದು ನಮಗೆ ಖುಷಿ ರೀ. ಹಾಂ ರೀ.
ಖುಷಿ ಆಯ್ತು.
ಹಾಂ ರೀ. ಹಾಂ, ಹೋಗಿ ಬಂದ್ರಿ. ಸಾಮಾನು ಅಂತ 5 ಗಂಟೆಗೆ ಹೋಗಿ ಇಟ್ಟು ಬಂದಿದ್ದೀವಿ ರೀ. ಇಟ್ಟು ಬಂದು ಮತ್ತೆ ಚಹಾ ತೊಗೊಂಡು ಹೋಗಿದ್ರು ಅಮ್ಮಾಗ. ಚಾರ್ಜರ್ ಬಲ್ಬ್ ಬೇಕಾಗಿತ್ತು ರೀ, ಅವನ್ನೆಲ್ಲ ಕೊಟ್ಟು ಬಂದೆ. ಮತ್ತು ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು ನೋಡಿದ್ರಲ್ರಿ, ಮಂಗಳೂರಲ್ಲಿ ಅಂತವ್ರು, ಖುಷಿ ಆಯ್ತು ರೀ. ಈಗ ರೀ ಫರ್ಶಿಯಾಗ ಬಾಂಡೆ ಹಾಕಿ ಕೊಡ್ಬೇಕಂತ್ರಿ. ಆಕಿ ಅಷ್ಟು ಹಾಕಿ ಕೊಡ್ತೀನಿ. ಭಾಳ ಆಗ್ಯಾವ್ರಿ ಇವತ್ತು ಬಾಂಡೆ. ಇಲ್ಲಿ ಅಂಗಡಿಗೆ ಬಂದಿರಿ ನಾವು ಈಗ. ಬಂದ್ ಮಾಡಿದ್ರಿ ಅಂಗಡಿ. ತೊಗೊಂಡು ಹೋದ್ರಿ ಇವರೆಲ್ಲರೂ ಸಾಮಾನ. ಇವತ್ತು ರಿಕ್ಷಾದವ್ರು ಬರಲೇ ಇಲ್ಲಲ್ಲಮ್ಮ. ಇವತ್ತು ಸಂಜೆ ಮುಂದಿಲ್ಲ, ಈಗನೂ ಇಲ್ರಿ, ನೈಟೂ ಇಲ್ರಿ ರಿಕ್ಷಾದವರು. ಈಗ ಅಮ್ಮ ಕರ್ಕೊಂಡು ಹೋಗನ್ರಿ ಅಷ್ಟು ತೊಗೊಂಡು. ಅಮ್ಮ ಹೋಗಿ ಕರ್ಕೊಂಬಂದಿರಿ. ಕರ್ಕೊಂಬರ ಮುಂದೆ ಮತ್ತು ಅಮ್ಮ ಏನು ಮಾಡಿದ್ರು, ಮೀನು ಸ್ವಚ್ಛ ಮಾಡ್ಯಾರ ಒಂದು ಅರ್ಧ ಕೆಜಿ ಅಷ್ಟು ರೀ. ಅವನ್ನ ಫ್ರೈ ಮಾಡ್ಬೇಕಂತ್ರಿ. ನಾವು ಸಂಜೆ ಮುಂದೆ ಕೇಳಿದ್ರಿ ಅವ್ರಿಗೆ, ಅಂಗಡಿ ಹೋಗೋ ಮುಂದನ ಕೊಡ್ತಿದ್ರು ಕೊಡ್ರಿ ಮತ್ತು ಮೀನು ಜಲ್ದಿನ ಸಾರು ಫ್ರೈ ಮಾಡ್ತೀವಿ ಅಂತ, ಯಾಕಂದ್ರೆ ಲೇಟಾಗಿ ಕೊಡ್ತಾರೆ ಅವ್ರು ಅಂತ ಹೇಳಂದ್ರಿ. ಏ ಬೇಡ ಕೊಡಂಗಿಲ್ಲ ನಾನು ಇವತ್ತು ಅಂತ ಹೇಳಿದ್ರಿ. ಆದ್ರೆ ಈಗ ನೋಡ್ರಿ, ಈಗ ಕೊಟ್ಟು ಕಳ್ಸ್ಯಾರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಫ್ರೈ ಅಷ್ಟ ಮಾಡ್ಬಿಡ್ತೀರಿ. ಸಾರು, ಚೌಳಿಕಾಯಿ ಪಲ್ಯ, ಇದು ಹಾಗಲಕಾಯಿ ಫ್ರೈ ರೀ, ಎಲ್ಲ ಮಾಡ್ಯಾವ್ರಿ ಹುಡುಗರು. ಇದೊಂದು ಸ್ವಲ್ಪ ಫ್ರೈ ಅಷ್ಟ ಒಂದು ನಾಲ್ಕು ಮಾಡಿ ಮತ್ತೆ ಹಂಗೆ ತೆಗೆದಿಟ್ಬಿಡ್ತೀನಿ, ಬೆಳಿಗ್ಗೆ ಮಾಡ್ತೀನಿ ಉಳ್ಕಿದ್ರಿ. ನಮ್ಮ ಇಲ್ಲಿ ಮೀನು ಫ್ರೈ ನೋಡ್ರಿ ರೆಡಿ ಆಗಾಕತ್ತರಿ. ಬಿಸಿ ಬಿಸಿ ಊಟ ಕೊಟ್ಟು ಬನ್ರಿ.